Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, ಎರಡು ಮೂರು ಮದುವೆಯಾದ ಕನ್ನಡದ ಪ್ರಸಿದ್ಧ ನಟರು ಯಾರು, ಇವರ ಮಾಜಿ ಹೆಂಡತಿಯರು ಹೇಗಿದ್ದಾರೆ, ಅವರ ಜೊತೆ ಎಷ್ಟು ವರ್ಷ ಸಂಸಾರ ನಡೆಸಿದ್ರು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ್ಲೇ ಸಬ್ಸ್ಕ್ರೈಬ್ ಆಗಿ. Tiger Prabhakar ಎಪ್ಪತ್ತು ಎಂಬತ್ತು ತೊಂಬತ್ತರ ದಶಕದ ಪ್ರಸಿದ್ಧ ನಟ Tiger Prabhakar ಮೊದಲಿಗೆ ಮೇರಿ ಅಲ್ಫಾನ್ಸಾ ಎಂಬುವರನ್ನ ಮದುವೆಯಾದ್ರು. ಇವರಿಗೆ ಮೂವರು ಮಕ್ಕಳು. ಬಳಿಕ ನಟಿ ಜಯಮಾಲರನ್ನ ಮದುವೆ ಮಾಡ್ಕೊಂಡ್ರು. ಇವರಿಗೆ ಒಬ್ಬಳು ಮಗಳು. ಮೂರು ವರ್ಷದ ಸಂಸಾರದ ಬಳಿಕ ಮದ್ವೆ ಮುರಿದು ಬಿತ್ತು. ನಂತರ ಮಲಯಾಳಂ ಮತ್ತು ತಮಿಳು ನಟಿ ಬೇಬಿ ಅಂಜುರನ್ನ ಮದುವೆಯಾದ್ರು. ಇವರಿಗೆ ಒಬ್ಬ ಮಗ. ಒಂದು ವರ್ಷದಲ್ಲೇ ಈ ಮದ್ವೆ ಕೂಡ ಮುರಿದು ಬಿತ್ತು. ಹೀಗೆ ಒಟ್ಟು ಮೂರು ಮದುವೆಯಾಗಿದ್ರು Tiger Prabhakar. Prakash Raj ಕನ್ನಡ, ತಮಿಳು, ತೆಲುಗಿನ ನೂರಾರು ಸಿನಿಮಾಗಳಿಗೆ ಬಣ್ಣ ಹಚ್ಚಿರೋ ನಟ, ನಿರ್ದೇಶಕ, ನಿರ್ಮಾಪಕ Prakash Raj ಮೊದಲಿಗೆ ತಮಿಳು ನಟಿ ಲಲಿತಾ ಕುಮಾರಿಯನ್ನ ಮದುವೆಯಾದ್ರು. ಇವರಿಗೆ ಮೂವರು ಮಕ್ಕಳು. ಆದ್ರೆ ಹದಿನೈದು ವರ್ಷದ ಸಂಸಾರ ಡಿವೋರ್ಸ್ ಮೂಲಕ ಅಂತ್ಯವಾಯ್ತು. ನಂತರ ಕೊರಿಯೋಗ್ರಾಫರ್ ಪೋನಿ ವರ್ಮಾ ಎಂಬುವರನ್ನ ಮದುವೆ ಮಾಡ್ಕೊಂಡ್ರು Prakash Raj. Dwarakish ಪ್ರಸಿದ್ಧ ಹಾಸ್ಯ ನಟ, ನಿರ್ದೇಶಕ ಮತ್ತು ನಿರ್ಮಾಪಕರಾಗಿದ್ದ Dwarakish ಮೊದಲಿಗೆ ಅಂಬುಜಾ ಅನ್ನೋರನ್ನ ಪ್ರೀತಿಸಿ ಮದುವೆಯಾದ್ರು. ಇವರಿಗೆ ಐವರು ಮಕ್ಕಳು. ನಂತರ ಶೈಲಜಾ ಎಂಬುವರನ್ನ ಮದುವೆ ಮಾಡ್ಕೊಂಡ್ರು. Raghu Mukherjee ಕನ್ನಡದ ಕೆಲವೊಂದು ಸಿನಿಮಾಗಳಲ್ಲಿ ನಟಿಸಿರೋ Raghu Mukherjee ಮೊದಲಿಗೆ ಭಾವನಾ ಎಂಬುವರ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ರು. ಬಳಿಕ ವಿಚ್ಛೇದನ ಪಡೆದು ನಟಿ ಅನು ಪ್ರಭಾಕರ್ರನ್ನ ಮದುವೆಯಾದ್ರು. Chakravarthi Chandrachud ಕನ್ನಡದ ಕೆಲವೊಂದು ಸಿನಿಮಾಗಳಲ್ಲಿ ಆಕ್ಟ್ ಮಾಡಿರೋ ಪತ್ರಕರ್ತ Chakravarthi Chandrachud ಮೊದಲಿಗೆ ಮಂಜುಳಾ ಅನ್ನೋರನ್ನ ಮದುವೆಯಾದ್ರು. ಇವರಿಗೆ ಒಬ್ಬಳು ಮಗಳು. ನಂತರ ನಟಿ ಶ್ರುತಿಯನ್ನ ಮದುವೆ ಮಾಡ್ಕೊಂಡ್ರು. ಆದ್ರೆ ಕೆಲ ದಿನಗಳಲ್ಲೇ ಈ ಮದ್ವೆ ಮುರಿದು ಬಿತ್ತು. ಮೊದಲ ಪತ್ನಿಗೆ ವಿಚ್ಛೇದನ ಕೊಡದೆ ಎರಡನೇ ಮದ್ವೆ ಮಾಡ್ಕೊಂಡಿದ್ದೇ ಇದಕ್ಕೆ ಕಾರಣ. ವಿಚಾರ ಕೋರ್ಟ್ ಮೆಟ್ಟಿಲೇರಿ ಎರಡನೇ ಮದ್ವೆಯನ್ನ ಅಸಿಂಧುಗೊಳಿಸಲಾಯಿತು. Rajesh Krishnan ಕೆಲವೊಂದು ಸಿನಿಮಾಗಳಲ್ಲಿ ನಟಿಸಿರೋ ಪ್ರಸಿದ್ಧ ಹಿನ್ನೆಲೆ ಗಾಯಕ Rajesh Krishnan ಮೊದಲಿಗೆ ಗಾಯಕಿ ಸೌಮ್ಯ ರಾವ್ರನ್ನ ಮದುವೆಯಾದ್ರು. ಬಳಿಕ ಹರಿಪ್ರಿಯಾ ಎಂಬ ದಂತ ವೈದ್ಯೆಯನ್ನ ಮದುವೆಯಾಗಿ ದೂರವಾದ್ರು. ಆಮೇಲೆ ಗಾಯಕಿ ರಮ್ಯಾ ವಸಿಷ್ಠರನ್ನ ಮದುವೆಯಾಗಿ ನಾಲ್ಕು ವರ್ಷ ಸಂಸಾರ ನಡೆಸಿದ್ರು. ಹೀಗೆ ಒಟ್ಟು ಮೂರು ಮದುವೆಯಾಗಿದ್ರು Rajesh Krishnan. ಅಂದ್ಹಾಗೆ ಡಿವೋರ್ಸ್ಗೆ ಅರ್ಜಿ ಹಾಕಿದ್ದಾಗ ರಮ್ಯಾ ವಸಿಷ್ಠ ನನ್ನ ಗಂಡ ಅಸಮರ್ಥ, ಅವರಿಗೆ ಮೆಡಿಕಲ್ ಟೆಸ್ಟ್ ಮಾಡಿಸಬೇಕು ಅಂದಿದ್ದು ಗಮನಾರ್ಹ.
Om Prakash Rao. ನಟ, ನಿರ್ದೇಶಕ ಮತ್ತು ನಿರ್ಮಾಪಕ Om Prakash Rao ಮೊದಲಿಗೆ ನಟಿ ರೇಖಾದಾಸ್ರನ್ನ ಮದುವೆಯಾದ್ರು. ಇವರಿಗೆ ಒಬ್ಬಳು ಮಗಳು. ನಂತರ ವಿಚ್ಛೇದನ ಪಡೆದು ನಟಿ ಡೆನಿಸಾ ಪ್ರಕಾಶ್ ಅಥವಾ ಭವ್ಯ ಪ್ರಕಾಶ್ರನ್ನ ಮದುವೆಯಾದ್ರು. ಇವರಿಗೆ ಮೂವರು ಮಕ್ಕಳು. Duniya Vijay. ಕನ್ನಡದ ಪ್ರಸಿದ್ಧ ನಟರಲ್ಲಿ ಒಬ್ಬರಾಗಿರೋ Duniya Vijay ಮೊದಲಿಗೆ ನಾಗರತ್ನ ಎಂಬುವರನ್ನ ಮದುವೆಯಾದ್ರು. ಇವರಿಗೆ ಮೂವರು ಮಕ್ಕಳು. ನಂತರ ನಟಿ ಕೀರ್ತಿ ಪಟ್ಟಾಡಿಯನ್ನ ಮದುವೆಯಾದ್ರು ಎನ್ನಲಾಗುತ್ತೆ. ಅಂದ್ಹಾಗೆ ಮೊದಲ ಪತ್ನಿ ನಾಗರತ್ನಗೆ ಡಿವೋರ್ಸ್ ಕೊಡಲು Duniya Vijay ಎರಡು ಸಾವಿರದ ಹದಿಮೂರರಿಂದ ಕೋರ್ಟ್ ಕಚೇರಿ ಸುತ್ತುತ್ತಿದ್ದಾರೆ. S Mahender. ಗಟ್ಟಿಮೇಳ ಸೇರಿದಂತೆ ಕೆಲವೊಂದು ಸಿನಿಮಾಗಳಿಗೆ ಆಕ್ಟ್ ಮಾಡಿರೋ ನಿರ್ದೇಶಕ S Mahender ಮೊದಲಿಗೆ ನಟಿ ಶ್ರುತಿಯನ್ನ ಮದುವೆಯಾದ್ರು. ಇವರಿಗೆ ಒಬ್ಬಳು ಮಗಳು. ಸುಮಾರು ಹನ್ನೊಂದು ವರ್ಷಗಳ ಸಂಸಾರ ಡಿವೋರ್ಸ್ ಮೂಲಕ ಅಂತ್ಯವಾಯಿತು. ನಂತರ ಯಶೋಧ ಎಂಬುವರನ್ನ ಮದುವೆ ಮಾಡ್ಕೊಂಡ್ರು S Mahender. Suchendra Prasad. ಕನ್ನಡದ ಹಲವು ಸಿನಿಮಾಗಳಲ್ಲಿ ನಟಿಸಿರೋ Suchendra Prasad ಮೊದಲಿಗೆ ನಟಿ ಮಲ್ಲಿಕಾ ಪ್ರಸಾದ್ರನ್ನ ಮದುವೆಯಾದ್ರು. ನಾಲ್ಕು ವರ್ಷ ಸಂಸಾರ ನಡೆಸಿ ವಿಚ್ಛೇದನ ಪಡೆದ್ರು. ಬಳಿಕ ನಟಿ ಪವಿತ್ರ ಲೋಕೇಶ್ ಜೊತೆ ಹನ್ನೊಂದು ವರ್ಷ ಸಂಸಾರ ನಡೆಸಿ ದೂರವಾದ್ರು. Prashanth Shastry. ಕನ್ನಡದ ಕೆಲವೊಂದು ಸಿನಿಮಾಗಳಲ್ಲಿ ನಟಿಸಿರೋ Prashanth Shastry ಅಥವಾ Sumanth Shastry ಮೊದಲ ಪತ್ನಿಯಿಂದ ಇಬ್ಬರು ಹೆಣ್ಣು ಮಕ್ಕಳನ್ನ ಪಡೆದಿದ್ದಾರೆ. ಬಳಿಕ ನಟಿ ಹೇಮಾ ಪ್ರಭಾತ್ರನ್ನ ಮದುವೆಯಾದ್ರು. ಇವರಿಗೆ ಒಬ್ಬಳು ಮಗಳು. Ashish Vidyarthi. ಕನ್ನಡ, ಹಿಂದಿ, ತೆಲುಗು, ತಮಿಳು, ಬಂಗಾಳಿ ಭಾಷೆಯ ನೂರಾರು ಸಿನಿಮಾಗಳಿಗೆ ಬಣ್ಣ ಹಚ್ಚಿರೋ Ashish Vidyarthi ಮೊದಲಿಗೆ ರಾಜೋಶಿ ಎಂಬುವರನ್ನ ಮದುವೆಯಾದ್ರು. ನಂತರ ವಿಚ್ಛೇದನ ಕೊಟ್ಟು ರೂಪಾಲಿ ಬರುವ ಎಂಬುವರನ್ನ ಮದುವೆ ಮಾಡ್ಕೊಂಡ್ರು. Puttanna Kanagal. ಕನ್ನಡದ ಪ್ರಸಿದ್ಧ ನಿರ್ದೇಶಕ ಕಮ್ ನಿರ್ಮಾಪಕ Puttanna Kanagal ಮೊದಲಿಗೆ ನಟಿ ಆರತಿಯನ್ನ ಮದುವೆಯಾದ್ರು. ಇವರಿಗೆ ಒಬ್ಬಳು ಮಗಳು. ಐದು ವರ್ಷದ ಸಂಸಾರದ ಬಳಿಕ ವಿಚ್ಛೇದನ ಆಯ್ತು. ನಂತರ ಲಕ್ಷ್ಮಿ ಅಥವಾ ನಾಗಲಕ್ಷ್ಮಿ ಎಂಬುವರನ್ನ ಮದುವೆ ಮಾಡ್ಕೊಂಡ್ರು. Prabhudeva. ಕನ್ನಡದ ಕೆಲವೊಂದು ತಮಿಳು, ತೆಲುಗು, ಹಿಂದಿ ಭಾಷೆಯ ಹಲವು ಸಿನಿಮಾಗಳಲ್ಲಿ ನಟಿಸಿರೋ Prabhudeva ಮೊದಲಿಗೆ ರಮ್ಲತ್ ಎಂಬುವರನ್ನ ಮದುವೆಯಾದ್ರು. ಇವರಿಗೆ ಮೂವರು ಮಕ್ಕಳು. ಹದಿನಾರು ವರ್ಷದ ಸಂಸಾರದ ಬಳಿಕ ವಿಚ್ಛೇದನ ಆಯ್ತು. ನಂತರ ಹಿಮಾನಿ ಸಿಂಗ್ ಎಂಬುವರನ್ನ ಮದುವೆಯಾದ್ರು. Kamal Haasan. ಕನ್ನಡದ ಕೆಲವೊಂದು ಸೇರಿದಂತೆ ವಿವಿಧ ಭಾಷೆಯ ನೂರಾರು ಸಿನಿಮಾಗಳಲ್ಲಿ ನಟಿಸಿರೋ Kamal Haasan ಮೊದಲಿಗೆ ವಾಣಿ ಗಣಪತಿ ಎಂಬುವರನ್ನ ಮದುವೆಯಾದ್ರು. ಹತ್ತು ವರ್ಷದ ಸಂಸಾರ ಡಿವೋರ್ಸ್ ಮೂಲಕ ಅಂತ್ಯವಾಯಿತು. ಬಳಿಕ ನಟಿ ಸಾರಿಕಾ ಠಾಕೂರ್ರನ್ನ ಮದುವೆಯಾಗಿ ಹದಿನಾರು ವರ್ಷ ಸಂಸಾರ ನಡೆಸಿದ್ರು. ನಂತರ ನಟಿ ಗೌತಮಿ ಜೊತೆ ಹಲವು ವರ್ಷ ಲಿವ್ ಇನ್ ರಿಲೇಶನ್ಶಿಪ್ ನಲ್ಲಿದ್ರು. ಸೊ ಫ್ರೆಂಡ್ಸ್, ಇದಿಷ್ಟು ಎರಡು ಮೂರು ಮದುವೆಯಾದ ಕನ್ನಡದ ಪ್ರಸಿದ್ಧ ನಟರು ಯಾರು, ಇವರ ಮಾಜಿ ಪತ್ನಿಯರು ಹೇಗಿದ್ದಾರೆ, ಇವರ ಜೊತೆ ಎಷ್ಟು ವರ್ಷ ಸಂಸಾರ ನಡೆಸಿದ್ರು ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ.